ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಮ್ಮನೆ ಯುಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಎಲ್ರಿಗೂ ಸಹಿತ ಹ್ಯಾಪಿ ಯುಗಾದಿ. ಎಲ್ಲರೂ ಸಹಿತ ಹೊಸ ವರ್ಷದಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ಈಡೇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ನನಗೂ ಅಷ್ಟೇ, ನನಗೂ ವಿಶ್ ಮಾಡಿ, ನನಗೂ ಆಶೀರ್ವಾದ ಆಶೀರ್ವಾದ ಮಾಡಿ. ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಾಗಲಿ ಮತ್ತು ಡಿಲಿವರಿನ ಸಹಿತ ಚೆನ್ನಾಗಾಗಲಿ ಅಂತ ನನಗೂ ಸಹಿತ ಒಂದು ಪುಟ್ಟದಾಗಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ರಂಗ ಇಲ್ದಲೇ ಯುಗಾದಿ ಹಬ್ಬನ ಹೇಗೆ ಆಚರಣೆ ಮಾಡ್ತೀವಿ ಅಂತ. ವರ್ಷ ವರ್ಷ ಊರಿಗೆ ಹೋಗ್ತಾ ಇದ್ವಿ. ಈ ಟೈಮಲ್ಲಿ ನಾನು ಊರಿಗೆ ಹೋಗೋ ಆಗಿಲ್ಲ. ಅದಕ್ಕೆ ನಾನು, ಅಮ್ಮ ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸಹಿತ ಮಾಡ್ತಾ ಇದ್ವಿ. ನೋಡಬೇಕು ಇನ್ನೂ ಏನೇನು ಮಾಡಬೇಕು ಅಂತ. ಇನ್ನೂ ಏನೂ ಆಗಿಲ್ಲ, ಬರೀ ನಾನೇ ಮಾವಿನೆಲೆ ಕಟ್ಟಿದ್ದೀನಿ. ಮಾವಿನೆಲೆ ಕಟ್ಟೋದಕ್ಕೆ ನನ್ನ ತಮ್ಮ ಬರ್ತೀನಿ ಅಂದ. ಅವ್ನು ಪಾಪ ಗಾಡಿಗೆ ಹೋಗಿದ್ದೇನಲ್ವ, ಅವ್ನು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಕೆಲಸ ಮಾಡ್ಕೊಂಬಿಡೋಣ ಅಂತ ನಾನೇ ಮಾವಿನೆಲೆ ಕಟ್ಟಿ ತೋರಣನೂ ಸಹಿತ ನಾನೇ ಕಟ್ಬಿಟ್ಟೆ. ಫಸ್ಟ್ ಟೈಮು ತೋರಣ ಕಟ್ಟಿರೋದು ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಹಾಗೆ ಸಹಿತ ತೋರಣ ಕಟ್ಟಿದ್ದಾದಮೇಲೆ ಯಶಿಗೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕಿದ್ದೀನಿ. ಇದು ಬಂದು ನಿನ್ನೆ ನಾನು ಮೀಶೋದಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಆ ಒಂದು ಬಟ್ಟೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಯಶು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ವ. ಆಫರ್ಡಬಲ್ಗೂ ಸಹಿತ ಇದೆ. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಸೆಂಡ್ ಮಾಡ್ತೀನಿ. ಇದು ಒಂದು ಟೂ ಫಿಫ್ಟಿ ಒಳಗಡೆನೋ ಟೂ ಏಯ್ಟಿನೋ ಇರಬೇಕು. ತುಂಬ ಚೆನ್ನಾಗಿ ಸಿಕ್ತು ಅಂತ ಅನ್ನಿಸ್ತು ನಮಗೇನು. ಇವಾಗ ಬಳೆ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ಹೋದಾಗ ನಂದು ಬಟ್ಟೆ ತೊಳೆಯೋದಕ್ಕೆ ಶಾಪಿಂಗ್ ಹೋದಾಗ ಯಶಿಗೆ ಬಳೆ ಸಿಕ್ತು. ಅಲ್ಲಿ ಯಶಿಗೆ ಅಂತ ಬಳೆ ತೊಗೊಂಬಂದಿದ್ದೀನಿ. ಯಶಿಗೆ ನೋಡಿ ಒನ್ ಎರಡು ಡಜನ್ ಇದೆ ಅದು. ಒಂದು ಕೈಗೆ ಒಂದು ಡಜನ್, ಇನ್ನೊಂದು ಕೈಗೆ ಒಂದು ಡಜನ್ ಹಾಕಿ ಈ ರೀತಿಯಾಗಿ ಯಶುನ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಒಂದು ಕ್ಲಿಪ್ಪನ್ನು ಹಾಕಿ ಕ್ಯೂಟಾಗಿ ಕಾಣ್ತಿದ್ದಾಳೆ ಅಲ್ವಾ. ಅವಳಂತೂ ಅಮ್ಮ ಕುಂಕುಮ ಇಡು, ಅಮ್ಮ ಲಿಪ್ಸ್ಟಿಕ್ ಇಡು ಅಂತ ಎಲ್ಲ ಕೇಳ್ತಾ ಇದ್ಲು. ಕ್ಯೂಟಾಗಿ ಕಾಣ್ತಿದ್ದಾಳೆ. ನಾನಿನ್ನೂ ಸ್ನಾನ ಮಾಡಿಲ್ಲ, ರೆಡಿ ಆಗಿಲ್ಲ, ಇನ್ನೂ ಹಬ್ಬಕ್ಕೇನೂ ತಯಾರಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಆ ಬೆಳಗ್ಗೆ ಎದ್ದು ಇಡ್ಲಿ ಸ್ವಲ್ಪ ಟಿಫನೆಲ್ಲ ಮಕ್ಕಳಿಗೆ, ಮಕ್ಕಳಿರೋ ಮನೇಲಿ ಹಾಗೆ ಹಸ್ಕೊಂಡು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಟಿಫನೆಲ್ಲ ಮಾಡ್ಕೊಂಡು ಇಡ್ಲಿ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಆಮೇಲೆ ಇವಾಗ ನಾವು ಶುರು ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನಂದು ಸಹಿತ ಸ್ನಾನ ಆಯಿತು, ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನೋಡಿ.
ಯುಗಾದಿ ಅಂದಮೇಲೆ ಒಬ್ಬಟ್ಟು ಇರಲೇಬೇಕು ಅಲ್ವಾ? ಒಬ್ಬೊಬ್ಬರು ಒಬ್ಬಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಕರ್ಗೆಡ್ಬು ಮಾಡ್ತಾರೆ. ನಮ್ಮ ಹಾಸನ ಸೈಡ್ ಬಂದುಬಿಟ್ಟು ಒಬ್ಬಟ್ಟು ಜಾಸ್ತಿ ಮಾಡೋದು, ಮತ್ತು ನನ್ನ ಹಸ್ಬೆಂಡ್ ಸೈಡ್ ಬಂದುಬಿಟ್ಟು ಕರಿಗಡುಬು ಜಾಸ್ತಿ ಮಾಡ್ತಾರೆ. ಅದಕ್ಕೋಸ್ಕರನೇ ನಾವಿಲ್ಲಿ ಒಬ್ಬಟ್ಟೆ ಮಾಡ್ತಾಯಿದ್ದೀನಿ. ಬೇಳೆ ಇದು ಬೇಯೋದಕ್ಕೆ ಇಟ್ಟಿದ್ದೆ ನೋಡಿ. ಬೇಳೆನ ಚೆನ್ನಾಗಿ ನೀರಲ್ಲೇ ಕುದಿಸೋದಕ್ಕೆ ಇಟ್ಟಿದ್ದೆ. ವಿಸಲ್ ಹಾಕಿಸ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಕೈಗೆ ಸಿಗೋದಿಲ್ಲ ಅಂತ. ಇಲ್ಲಿ ಒಂದು ಹತ್ತು ನಿಮಿಷ ನಾನು ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೆ. ಬೆಲ್ಲನ ಸಹಿತ ಕುಟ್ಕೊಂಡಿದ್ದೀನಿ ನೋಡಿ, ಒಂದು ಎರಡು ಎರಡು ಅಚ್ಚಷ್ಟು ಬೆಲ್ಲ ಕುಟ್ಕೊಂಡಿದ್ದೀನಿ. ಏಲಕ್ಕಿನ ಸಹಿತ ಬಿಡಿಸ್ಕೊಟ್ಟಿದ್ದಾರೆ. ಅಮ್ಮ ಕೈಲೂ ಪಾಪ ಆಗೋದಿಲ್ಲ ಅಲ್ವಾ, ಸ್ವಲ್ಪ ಸ್ವಲ್ಪನೇ ನಾನೇ ಹೆಲ್ಪ್ ಮಾಡಬೇಕಾಗುತ್ತೆ. ಅದಕ್ಕೆ ಅಮ್ಮ ಜಾಸ್ತಿ ಹೆವಿ ಕೆಲಸ ಮಾಡಿಬಿಟ್ರೆ ಕೈಯೆಲ್ಲ ನೋವಾಗುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ನಾನೇ ಸ್ವಲ್ಪ ಸ್ವಲ್ಪನೇ ಹಾಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಮತ್ತು ಅಮ್ಮನೂ ಸಹಿತ ಕೂತ್ಕೊಂಡು ತರಕಾರಿ ಎಲ್ಲ ಹೆಚ್ಕೊಡೋದು ಅದೆಲ್ಲ ಮಾಡ್ತಾಯಿದ್ದಾರೆ. ಏಲಕ್ಕಿನೂ ಸಹಿತ ಬಿಡಿಸ್ಕೊಟ್ಟಿದ್ರು. ಮತ್ತು ಇದು ಕೊಬ್ಬರಿನೂ ಸಹಿತ ನನ್ನ ತಮ್ಮ ಡ್ಯೂಟಿಯಿಂದ ಬಂದು ಅವನದು ಎಲ್ಲ ಸ್ನಾನ ಆಯಿತು. ಕೊಬ್ಬರಿನೂ ಸಹಿತ ತುರಿದು ಕೊಟ್ಟಿದ್ದ. ಒಣ ಕೊಬ್ಬರಿಯಿಂದ ಒಬ್ಬಟ್ಟನ್ನು ಮಾಡ್ತಾಯಿದ್ವಿ. ಹಸಿ ಕಾಯಿ ಇರಲಿಲ್ಲ ಫ್ರೆಂಡ್ಸ್, ಊರಿಗೆ ಹೋಗೇ ಇಲ್ಲ ಇತ್ತೀಚೆಗೆ. ಅದಕ್ಕೆ ಹಸಿ ಕಾಯಿ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಣ ಕೊಬ್ಬರಿನೇ ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ. ಇದೆಲ್ಲದೂ ಸಹಿತ ನಾವು ಸ್ವಲ್ಪ ಹಾಗೆ ಇದರಲ್ಲಿ ಫ್ರೈ ಮಾಡಬೇಕು. ಬೇಳೆ, ಬೆಲ್ಲ ಮತ್ತು ಇದು ಕೊಬ್ಬರಿನೆಲ್ಲ ಹಾಕಿ, ಏಲಕ್ಕಿನೆಲ್ಲ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಇದು ಬೆಲ್ಲದ್ದು ರಸ ಬರೋವರೆಗೂ ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಜೀರಾ ಅಂತಾರೆ ನೋಡಿ, ಜೀರಾ ಅಂತಾರೆ ನೋಡಿ, ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಬೆಲ್ಲ ಕರಗಿಸ್ಬೇಕಾಗುತ್ತೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಮಿಷಿನ್ಗೆ ಕೊಟ್ಟು ಕಳಿಸ್ತೀನಿ. ಮನೇಲಿ ಮಿಕ್ಸಿ ಜಾರು ಸರಿ ಇಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಮಿಷಿನ್ಗೆ ಕೊಟ್ಟು ಕಳಿಸ್ತೀನಿ. ನಲ್ವತ್ತು ರೂಪಾಯಿ ಕೇಳಿದ್ರಂತೆ ಇದಕ್ಕೆ. ಹೋದ್ರೆ ಹೋಗಲಿ, ಇವತ್ತೊಂದಿನ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಇರೋದು, ಒಂದೂವರೆ ಕೆ ಜಿಯಷ್ಟು ಎಲ್ಲ ಸೇರಿ ಒಂದೂವರೆ ಕೆ ಜಿ ಆಗಿರ್ಬೋದು ಅಷ್ಟೇ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಕೈಲಿ ಮಿಷಿನ್ಗೆ ಕೊಟ್ಟು ಕಳಿಸಿದ್ದೀನಿ. ನನ್ನ ತಮ್ಮ ಮಿಷಿನ್ಗೆ ಹೋಗಿ ಬರೋ ಅಷ್ಟರಲ್ಲಿ ಇಲ್ಲಿ ನಾನು ಸ್ವಲ್ಪ ಬಸ್ಸ ಇದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟಿನ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬಸ್ಸಾಂಬಾರು ಅದೇ ಥರ ಟೇಸ್ಟಿಯಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಬಸ್ಸಾಂಬಾರು ಅಂತ ಬಾಯಿ ತಪ್ಪಿ ಹೇಳಿಬಿಡ್ತಾ ಇದ್ದೀನಿ. ಇವಾಗ ಬನ್ನಿ ಒಬ್ಬಟ್ಟಿನ ಸಾಂಬಾರಿಗೆ ಬೇಗ ಬೇಗ ಅಡುಗೆ ಮಾಡ್ಕೊಳೋಣ. ಆಲ್ಮೋಸ್ಟ್ ಇವಾಗ ಒಂದು ಹತ್ತತ್ರ eleven thirty twelve o'clock ಆಗ್ತಾ ಬರ್ತಾ ಇದೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಅಡುಗೆ ಮಾಡೋಣ ಅಂದ್ಕೊಂಡ್ವಿ. ಇನ್ನೂ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಬ್ಬದ ದಿನನಂತೂ ಅಡುಗೆ ಮನೆ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ತುಂಬ ಕಾಲು ನೋವು ಬರುತ್ತೆ. ಅದು ಈ ಟೈಮಲ್ಲಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಡುಗೆ ಮಾಡ್ಕೊಳ್ಬೇಕಾಗುತ್ತೆ. ಹೆವಿ ಕೆಲಸ ಮಾಡಿಬಿಟ್ರಂತೂ ತುಂಬ ಹೊಟ್ಟೆ ಪೇಯ್ನ್ ಬಂದಂಗೆ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಹೆವಿ ಕೆಲಸ ನಿಮಗೆ ಕಾಣ್ಬೋದು ಹೆವಿ ಕೆಲಸ ಮಾಡ್ತಿದ್ದೀನಿ ಅಂತ, ಆದರೆ ಸ್ವಲ್ಪ ಸ್ವಲ್ಪನೇ ರೆಸ್ಟ್ ಮಾಡ್ಕೊಂಡು ನಾನು ಸಹಿತ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಚ್ಚಾಗಿ ಈ ರೀತಿ ನಾವು ವಾಕ್ ಮಾಡೋದಾಗಿರ್ಬೋದು, ಚೆನ್ನಾಗಿ ಕೆಲಸ ಮಾಡಬೇಕು. ಯಾವ ಟೈಮಲ್ಲಿ ಅಂತ ಅಂದರೆ ಒಂದು ಸಿಕ್ಸ್ ಮಂತ್ ಫೈವ್ ಮಂತ್ ಮೇಲೆ ನಾವು ಚೆನ್ನಾಗಿ ಕೆಲಸ ಮಾಡಿಕೊಂಡ್ರೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಒಬ್ಬಟ್ಟಿಗೂ ಸಹಿತ ಒಗ್ಗರಣೆ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಸಾಂಬಾರು ಸಹಿತ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಹುಣಸೆ ರಸ ಎಲ್ಲ ಲಾಸ್ಟಿಗೆ ಹಾಕ್ಬಿಟ್ಟು ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಇವಾಗ ಬಂದು ಪಲ್ಯ, ಹಬ್ಬಕ್ಕೆ ಅಂದರೆ ಪಲ್ಯ ಇರಲೇಬೇಕು ಅಲ್ವಾ. ಪಲ್ಯ ಇದು ಬಂದು ಜವಳಿಕಾಯಿ. ಹಾಂ, ಜವಳಿಕಾಯಿ ಇನ್ನೊಂದು ಏನಂತಾರೋ ಗೊತ್ತಿಲ್ಲ ನನಗೆ, ಅದಕ್ಕೆ ಇನ್ನೊಂದು ಹೆಸರು ಏನೋ ಅಂತಾರೆ ಜವಳಿಕಾಯಿ ಬದಲಿಗೆ. ನಾವು ಬಂದು ಜವಳಿಕಾಯಿ ಅಂತೀವಿ. ಆಲೂಗೆಡ್ಡೆ ಜವಳಿಕಾಯಿ ಹಾಕಿದ್ದೀನಿ. ಸ್ವಲ್ಪ ಹಾಗೆ ಕೂಟ್ ಥರ ಮಾಡೋಣ ಅಂತ ತೊಗರಿಬೇಳೆ ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡೋಣ ಅಂತ ಈ ರೀತಿಯಾಗಿ ತರಕಾರಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಲ್ಯ ಮಾಡೋದಾದ್ರೆ ಏನು ತರಕಾರಿ ಹಾಕಿರ್ತಾರೆ ನೋಡಿ, ಅದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಹಂಗಾದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ಪೂರಿಗೆ, ಚಪಾತಿಗೆ, ಇಡ್ಲಿಗೆ, ಮ ದೋಸೆಗೆ ಸಖತ್ತಾಗಿ ಬರುತ್ತೆ. ರೈಸಿಗೂ ಸಹಿತ ಸೈಡ್ಸಿಗೆ ರಸಮ್ ಜೊತೆಗೆ ನೀವು ಪಲ್ಯ ಚೆನ್ನಾಗಿ ತಿನ್ಬೋದು. ಒಬ್ಬಟ್ಟು ಸಾಂಬಾರಲ್ವ, ಅದಕ್ಕೆ ಸ್ವಲ್ಪ ಸೈಡ್ಸಿಗೆ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಿ. ನೋಡ್ತೀನಿ ತರಕಾರಿ ಏನೇನು ಹಾಕಿದ್ದೀನಿ ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಯಿಲಲ್ಲಿ ಜವಳಿಕಾಯಿ ಸೆಪ್ಪೆ ತುಂಬ ಸೆಪ್ಪೆ ಇರುತ್ತಲ್ವ, ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಉಪ್ಪನ್ನು ಹಾಕಿ ಮಸಾಲೆ ಸ್ವಲ್ಪ ಲೈಟಾಗಿ ರುಬ್ಕೊಂಡಿದ್ದೆ. ಏನಪ್ಪ ಅಂದರೆ ಒಂದು ಸ್ವಲ್ಪ ಟೊಮೊಟೊ ಹಣ್ಣು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಹುರ್ಗಡ್ಲೆ, ಚಕ್ಕೆ, ಕಾಳು ಮೆಣಸು ಅದೆಲ್ಲ ಹಾಕ್ಕೊಂಡು ಲೈಟಾಗಿ ಹುರ್ಕೊಂಡು ರುಬ್ಕೊಂಡಿದ್ದೆ. ಗರಂ ಮಸಾಲೆ ಏನೂ ಹಾಕ್ತಿಲ್ಲ, ಸಾಕಾಗುತ್ತೆ ಅಂತ. ಲವಂಗ, ಚಕ್ಕೆ ಅದೆಲ್ಲ ಹಾಕಿದ್ದೆ ಅಲ್ವ, ಅದೇ ಸಾಕಾಗುತ್ತೆ ಅಂತ ಇವಾಗ ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಕುಕ್ಕರನ್ನು ಕ್ಲೋಸ್ ಮಾಡಿದರೆ ಪಲ್ಯನೂ ಸಹಿತ ರೆಡಿ ಆಗಿಬಿಡುತ್ತೆ. ಆದಷ್ಟು ನಾನು ಸಹಿತ ಬೇಗ ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಂದು ಇದು ಬಂದು ಹೊಸ ಬಟ್ಟೆ ಫ್ರೆಂಡ್ಸ್, ನಾನು ಸಹಿತ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ. ಆದರೆ ಏನು ಮಾಡೋದು, ರೆಡಿನೇ ಆಗೇ ಇಲ್ಲ ಇನ್ನು. ನೀವು ನೋಡ್ತಿರ್ಬೋದು ರೆಡಿ ಆಗಿಲ್ಲ. ಫಸ್ಟು ಅಡುಗೆ ಮಾಡಿ ಪೂಜೆ ಎಡೆಗಿಟ್ಟರೆ ಸಾಕಾಗುತ್ತೆ ಅಂತ ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ. ಮತ್ತು ನಾನಂತೂ ಫಸ್ಟ್ ಆಫ್ ಆಲ್ ಹೊಟ್ಟೆ ಹಸ್ಕೊಂಡಿರೋ ಹಾಗಿಲ್ಲ. ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಮಗುಗೆ ಮಗು ಒದಿತಾ ಇರುತ್ತೆ, ಹೊಟ್ಟೆ ಹಸಿತಾ ಇದ್ದರೆ ಅದಕ್ಕೆ ನಾನು ಆದಷ್ಟು ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟದಷ್ಟಕ್ಕೆ ಪೂಜೆ ಆಗಿಬಿಟ್ರೆ ಎಲ್ಲ ಮಕ್ಕಳು ಸಹಿತ ಆರಾಮ್ಸಾಗಿ ತಿನ್ಕೊಂಡು ಆಟ ಆಡ್ಕೊಂಡ್ಬಿಡ್ತಾರೆ ಅವ್ರ ಪಾಡಿಗೆ ಅವರು ಅಂತ ಹೇಳಿ ಆದಷ್ಟು ಬೇಗ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ನೋಡಿ ಜವಳಿಕಾಯಿ ಪಲ್ಯ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಫ್ರೆಂಡ್ಸ್, ಸೂಪರಾಗಿ ಬಂದಿತ್ತು ಮಾತ್ರ. ನಾನ್ ವೆಜ್ ಥರ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗಿತ್ತು ಮಾತ್ರ. ಸಿಂಪಲ್ಲಾಗಿ ಮಸಾಲೆ ರುಬ್ಕೊಂಡಿದ್ದೆ. ಬೇಗ ಅಡುಗೆ ಮಾಡ್ತೀವಲ್ವ, ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಸಡನ್ನಾಗಿ ಬೇಗ ಹೆಂಗೆಂಗೋ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೂ ಮಸಾಲೆ ಚೆನ್ನಾಗಿ ರುಬ್ಕೊಂಡಿದ್ದೆ ಮಾತ್ರ, ಚೆನ್ನಾಗಿದೆ. ಇದು ಚಪಾತಿಗೆ, ಪೂರಿಗೆ ಎಲ್ಲ ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಪಲ್ಯ. ಇವಾಗ ಲಾಸ್ಟಿಗೆ ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಅಮ್ಮ ಅಲ್ಲಿ ದೇವ್ರ ಮನೆ ಹತ್ರ ನೀಟಾಗಿ ಪೂಜೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಪೂಜೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಇಲ್ಲಿ ನಾನು ಕೋಸಂಬರಿ ಮಾಡ್ಕೊಂಬಿಡೋಣ ಅಂತ.
ಕೋಸಂಬರಿಗೆ ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಕೊಟ್ಟಿದ್ದೆ. ಹೆಸ್ರು ಕಾಳು ಸೌತೆಕಾಯಿನ ತುರ್ದು ಹಿಂಡಿಟ್ಕೊಂಡಿದ್ದೆ. ನೀರು ನೀರಾಗಬಾರ್ದಳು, ಲಾಸ್ಟಿಗೆ ತುಂಬ ನೀರು ನೀರಾಗ್ಬಿಡುತ್ತೆ. ಚೆನ್ನಾಗಿ ಹಿಂಡಿಟ್ಕೋಬೇಕು. ಕ್ಯಾರೆಟ್ ತುರಿನೂ ಸಹಿತ ಹಾಕ್ಕೊಂಡಿದ್ದೆ. ಕೋಸಂಬರಿಗೆ ಕ್ಯಾರೆಟ್ ತುರಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಈ ಸರಿ ಕೋಸಂಬರಿ ಒಗ್ಗರಣೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಹಸಿ ಕೋಸಂಬರಿನೂ ಮಾಡ್ಬೋದು, ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಅದೆಲ್ಲ ಹಾಕಿ ಹಸಿ ಕೋಸಂಬರಿನೂ ಸಹಿತ ಮಾಡ್ಬೋದು. ಇವಾಗ ನೋಡಿ ನನ್ನ ತಮ್ಮನೂ ಸಹಿತ ಮತ್ತೆ ಇನ್ನೊಂದು ಟ್ರಿಪ್ ಹೋಗ್ಬಿಟ್ಟು ಮತ್ತೆ ಬಂದಿದ್ದಾನೆ. ಮತ್ತು ಅವನು ಡ್ಯೂಟಿಗೆ ಹೋಗಬೇಕು ಪಾಪ, ರಂಗ ಇಲ್ವಲ್ಲ, ಅದಕ್ಕೆ ಅವನೊಬ್ಬನೇ ಗಾಡಿಯೆಲ್ಲ ಓಡಿಸ್ಬೇಕು, ನೀರು ಕ್ಯಾನೆಲ್ಲ ಅವನೊಬ್ಬನೇ ಎತ್ತಬೇಕಾಗುತ್ತೆ. ಈ ಹಬ್ಬದ ಟೈಮಲ್ಲಂತೂ ಡ್ರೈವರು ಸಹಿತ ಸಿಗ್ತಾ ಇಲ್ಲ ಇವತ್ತು, ಯಾಕೋ ಗೊತ್ತಿಲ್ಲ. ಇವತ್ತು ಬೇರೆ ಕ್ಯಾನ್ ಬೇರೆ ಜಾಸ್ತಿ ಆಗಿದ್ದಾವೆ, ಪರವಾಗಿಲ್ಲ. ಇವಾಗ ಬಿಸ್ನೆಸ್ಸು ಪರವಾಗಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೊಂದು ಖುಷಿ ಆಗ್ತಾಯಿದೆ. ಬೇಸಿಗೆ ಟೈಮ್ ಅಲ್ವಾ, ಸ್ವಲ್ಪ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಚಳಿಗಾಲ ಟೈಮಲ್ಲಿ ಬಿಸ್ನೆಸ್ ಕಡಿಮೆ ಆಗುತ್ತೆ. ಹಾಗೆ ಬಿಸ್ನೆಸ್ ಇದ್ದದ್ದು ಸ್ವಲ್ಪ ಜಾಸ್ತಿ ಆಗ್ತಾಯಿರುತ್ತೆ, ಕಡಿಮೆ ಆಗ್ತಾಯಿರುತ್ತೆ. ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ನೋಡಿ ಕೋಸಂಬರಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಲ್ವಾ? ನನಗೆ ಒಗ್ಗರಣೆ ಕೋಸಂಬರಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಿಂಬೆಹಣ್ಣಿನ ರಸ ಲಾಸ್ಟಲ್ಲಿ ಹಿಂಡ್ಕೊಂಡ್ಬಿಟ್ಟೆ ಫ್ರೆಂಡ್ಸ್, ಮರ್ತುಬಿಟ್ಟಿದ್ದೆ. ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಈ ರೀತಿಯಾಗಿ ಕೋಸಂಬರಿ ಮಾಡ್ಕೊಂಡು ತಿಂದರೆ ಬೇಸಿಗೆಗಾಲದಲ್ಲಿ ತುಂಬ ಇಡೀ ಬಾಡಿನೇ ತುಂಬ ತಂಪಂತ ಅನಿಸುತ್ತೆ. ಯಾರಿಗೆಲ್ಲ ಓವರ್ ಹೀಟ್ ಇರುತ್ತೆ ನೋಡಿ, ಕಣ್ಣುರಿ ಕಾಲುರಿ ಆ ಥರದ್ದೆಲ್ಲ ಓವರ್ ಹೀಟ್ ಇರುತ್ತೆ ನೋಡಿ, ತುಂಬ ಬೆವರ್ತಾರೆ ನೋಡಿ, ಅಂಥವ್ರು ಕೋಸಂಬರಿ ಮಾಡ್ಕೊಂಡು ತಿನ್ನೋದ್ರಿಂದ ಬೇಗನೆ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ಆದಷ್ಟು ಕೋಸಂಬರಿ ಮಾಡ್ಕೊಳ್ಳಿ. ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೀಟ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ಇಲ್ಲಿ ನೋಡ್ತಿರ್ಬೋದು ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡಿಸ್ಕೊಂಬಂದಿದ್ದಾನೆ ನನ್ನ ತಮ್ಮ. ಎಷ್ಟು ಗಟ್ಟಿಯಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ, ಒಳ್ಳೆ ಕಲ್ಲು ಥರ ಇತ್ತು, ಆ ರೀತಿಯಾಗಿ ಗಟ್ಟಿಯಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇರಬೇಕು ಅಂತ ಇಲ್ಲಿ ಮೈದಾ ಹಿಟ್ಟನ್ನು ಸಹಿತ ಮೊದಲೇ ಚೆನ್ನಾಗಿ ಮಿದ್ದಿಟ್ಟಿದ್ರು, ನೆನೆಸಿಟ್ಟಿದ್ದೆ. ಒಂದು ಮಿನಿಮಮ್ ಒನ್ ಅವರಾದ್ರು ನಾವು ನೆನೆಸಿಟ್ರೆ ಆದಷ್ಟು ಮೈದಾ ಹಿಟ್ಟು ಒಬ್ಬಟ್ಟು ಮಾಡೋದಕ್ಕೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವ ಥರನೂ ಸಹಿತ ಒಬ್ಬಟ್ಟು ಮಾಡ್ಕೋಬೋದು, ಆ ರೀತಿಯಾಗಿ ಬಂದುಬಿಡುತ್ತೆ. ಇವಾಗ ಒಬ್ಬಟ್ಟು ಸಹಿತ ಒಬ್ಬಳೇ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮಂದಿನ ಪೂಜೆದು ಸಹಿತ ರೆಡಿಯಾಗಿಲ್ಲ. ಹೇಳ್ತಾನೆ ಇದ್ದೀನಿ, ಅಮ್ಮ ಬೇಗ ಮಾಡಮ್ಮ ಬೇಗ ಮಾಡಮ್ಮ, ನನಗೂ ಹೊಟ್ಟೆ ಹಸಿತಾ ಇದೆ ಅಂತ. ಅಮ್ಮನೂ ಸಹಿತ ನಿಧಾನಕ್ಕೆ ಪೂಜೆ ಎಲ್ಲ ಹೂವು ಎಲ್ಲ ಮಡಿಸಿ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಸಹಿತ ಒಬ್ಬಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಹಾಲನ್ನು ಕುಡ್ಕೊಳ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ. ಜಾಸ್ತಿ ಉಪವಾಸ ಏನಿಲ್ಲ ಫ್ರೆಂಡ್ಸ್, ನಾನು ಹಾಲನ್ನು ಕುಡ್ಕೊಂಡ್ಬಿಡ್ತಿದ್ದೀನಿ. ಏಕೆ ಅಂತಂದರೆ ಈ ಟೈಮಲ್ಲಿ ಹಸ್ಕೊಂಡಿರೋದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ನನಗೆ ಹಸ್ಕೊಂಡಿದ್ಬಿಟ್ರಂತೂ ತಲೆ ಸುತ್ತಿ ಎಲ್ಲಿ ಬೀಳ್ತೀನೋ ಗೊತ್ತಾಗೋದಿಲ್ಲ, ಫುಲ್ಲು ಕಣ್ಣೆಲ್ಲ ರೊಟೇಟ್ ಆಗಿಬಿಟ್ಟು ಸಡನ್ನಾಗಿ ಬಿದ್ದುಬಿಡ್ತೀನಿ. ಅದಕ್ಕೋಸ್ಕರನೇ ಇಲ್ಲಿ ಒಬ್ಬಟ್ಟಿಗೆ ನೋಡಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ತುಂಬ ಗಟ್ಟಿಯಾಗಿತ್ತು ಅಲ್ವಾ ಹೂರ್ಣ, ಅದಕ್ಕೆ ಚಪಾತಿ ಉದ್ದರಲ್ಲಿ ನೀಟಾಗಿ ಉದ್ದಿದ್ದೀನಿ. ಇನ್ನೂ ಒಳ್ಳೆಯದಾಯಿತು ಅಂತ ಹೇಳ್ಬಿಟ್ಟು ಬೇಗನೆ ಮಾಡ್ಬೋದು ಫ್ರೆಂಡ್ಸ್. ಎಷ್ಟು ಬೇಗ ಮಾಡಿದೆ ಗೊತ್ತಾ, ಒಬ್ಬಟ್ಟಂತೂ ಎಷ್ಟೊಂದಿತ್ತು, ಯಾವಾಗಪ್ಪ ಮಾಡ್ದು ಅಂತ ಅನ್ನಿಸ್ಬಿಡ್ತು. ಒಬ್ಬಟ್ಟು ಸಹಿತ ಬೇಗನೆ ಮಾಡ್ಕೊಂಡ್ವಿ.
ಒಬ್ಬಟ್ಟು ನೋಡಿ ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಷ್ಟು ದೊಡ್ಡದಾಗಿ ತೆಳ್ಳಗೆ ಬಂದಿದೆ ನೋಡಿ. ಯಾವಾಗಲಾದ್ರು ಒಂದು ದಿವಸ ನಿಮಗೆ ಒಬ್ಬಟ್ಟನ್ನು ಯಾವ ರೀತಿಯಾಗಿ ನಾನು ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇವತ್ತಂತೂ ಆಗೋದೇ ಇಲ್ಲ, ಬೇಗ ಬೇಗನೆ ಎಲ್ಲ ಕೆಲಸನೂ ಸಹಿತ ಹಾಗೆ ನಿಮಗೆ ನೋಡಲಿ ಅಂತ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ಹಾಕ್ಕೊಂಡಿದ್ದೀನಿ. ಒಬ್ಬಟ್ಟು ನನಗೆ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಬ್ಬದ ಟೈಮಲ್ಲಿ ತಿನ್ನೋದಕ್ಕೆ ಸ್ವಲ್ಪ ಇಷ್ಟ ಆಗುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಒಬ್ಬೊಬ್ಬರು ಕಾಯಿ ರಸ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಆದರೆ ನನಗೆ ತುಪ್ಪ ಜಾಸ್ತಿ ಇರಬೇಕು, ತುಪ್ಪ ಜಾಸ್ತಿ ಹಾಕ್ಕೊಂಡು ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿದ್ದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂತೂ ಇಂತೂ ಒಬ್ಬಟ್ಟು ಸಹಿತ ರೆಡಿ ಆಗ್ತಾಯಿದೆ. ಮತ್ತು ಪ್ರಸಾದನೂ ಸಹಿತ ಎಲ್ಲ ಬೇವು ಬೆಲ್ಲ ಮತ್ತು ಅದು ಬೇವು ಬೆಲ್ಲಕ್ಕೆ ಕಡಲೆ ಪುಡಿನೂ ಸಹಿತ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಇನ್ನೇನು ಇಲ್ಲ, ದೀಪ ಹಚ್ಬಿಟ್ಟು ದೇವ್ರ ಎಡೆಗೆ ಏನೇನು ಅಡುಗೆ ಮಾಡಿದ್ದೀವಿ ಅದೆಲ್ಲನೂ ಸಹಿತ ಇಟ್ಟು ಪೂಜೆ ಮಾಡಿ ಹೊಸ ವರ್ಷದಲ್ಲಿ ಇನ್ನು ಮುಂದೆ ನಮ್ಮನೆಯವರೆಲ್ರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಆಮೇಲೆ ನಮ್ಮದೇನಿದ್ರು ಊಟ ಮಾಡಬೇಕಾಗುತ್ತೆ. ಒಬ್ಬಟ್ಟು ಸಹಿತ ಒಬ್ಬಳೇ ತಟ್ತಾ ಇದ್ದೀನಿ ಫ್ರೆಂಡ್ಸ್. ಆ ತಟ್ತಾ ತಟ್ತಾ ಕೈಯಲ್ಲಿ ತಟ್ಟಿದ್ರೆ ನೋವು ಬಂದುಬಿಡುತ್ತೆ. ಚಪಾತಿ ಉದ್ದದ್ರಲ್ಲಾದರೆ ಚೆನ್ನಾಗಿ ಬರುತ್ತೆ. ಅದ್ರಲ್ಲಿ ಬೇರೆ ಯಶು ಅಮ್ಮ ನನಗೆ ಚಪಾತಿ ಉದ್ದದ್ದು ಕೊಡು ಅಂತ ಮೈದಾ ಹಿಟ್ಟು ಈಸ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಕೈಯಲ್ಲೇ ಹೇಗೋ ತಟ್ಕೊಂಡ್ಬಿಟ್ಟೆ. ಅವಳನ್ನ ಹಠ ಮಾಡಿಸ್ಬಾರ್ದು, ಅವ್ರ ಪಪ್ಪ ಬೇರೆ ಇಲ್ಲ ಅಲ್ವಾ, ಮತ್ತು ಅವ್ರ ಪಪ್ಪ ಕೇಳಿಬಿಡ್ತಾಳೆ ಅಂತ ಯಶುಗೆ ಕೊಟ್ಟು ಕಳಿಸಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ಒಬ್ಬಟ್ಟು ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಗೊತ್ತಾ. ಏಲಕ್ಕಿ ಫ್ಲೇವರ್ ಅಂತೂ ಸಖತ್ತು ಬಂದಿತ್ತು. ಏಲಕ್ಕಿ ಒಂದು ಹತ್ತರಿಂದ ಒಂದು ಹದಿನೈದು ಇದು ಹಾಕ್ಬಿಟ್ಟಿತ್ತು ನಮ್ಮಮ್ಮ, ಚೆನ್ನಾಗಿತ್ತು. ಈ ರೀತಿಯ ಒಬ್ಬಟ್ಟು ಬಿಸಿ ಬಿಸಿಯಾಗಿದೆ ಮಾತ್ರ, ಮುಟ್ಟೋದಕ್ಕೂ ಸಹಿತ ಆಗ್ತಾಯಿರಲಿಲ್ಲ, ಅಷ್ಟು ಬಿಸಿಯಾಗಿದೆ ನೋಡಿ. ನಿಮಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿತ್ತು. ಬೆಲ್ಲನೂ ಅಷ್ಟೇ ಕರೆಕ್ಟಾಗಿ ಹಾಕಿದ್ದೆ ಮಾತ್ರ, ಹೂರ್ಣಕ್ಕೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕಿದ್ದೆ. ಫೈನಲಾಗಿ ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ. ಎಲ್ಲರ ಮನೇಲೂ ಹೇಗೆ ಯುಗಾದಿ ಹಬ್ಬನ ಆಚರಣೆ ಮಾಡಿರಿ ಅಂತ ನನಗೆ ಕಮೆಂಟ್ ಮಾಡಿ. ಎಲ್ರಿಗೂ ಸಹಿತ ಒಳ್ಳೆಯದಾಗಲಿ. ಈ ವರ್ಷ ಎಲ್ಲರೂ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಸಹಿತ ಈಡೇರಲಿ. ಮತ್ತು ಜಾಸ್ತಿ ಯಾರು ಸಹಿತ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಎಷ್ಟೇ ಸು ನೋವಿದ್ರೂ ಸಹಿತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಫ್ಯಾಮಿಲಿಲಿ ಹೋಗಬೇಕಾಗುತ್ತೆ. ಎಲ್ಲರ ಮನೇಲೂ ಕಷ್ಟ ಇದ್ದೇ ಇರುತ್ತೆ ಅಲ್ವಾ, ನಮ್ಮಲ್ಲೂ ಅಷ್ಟೇ ಕಷ್ಟ ಇದ್ದೇ ಇರುತ್ತೆ. ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದನ್ನು ನಿಭಾಯಿಸ್ಕೊಂಡು ಹೋದ್ರೇ ಮುಂದೆ ನಾವು ತಲುಪೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕೆ ಆಗಿಲ್ಲ, ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಕಷ್ಟ ಸುಖ ಬಂದೇ ಬರುತ್ತೆ, ಬೇವು ಬೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ನಿಭಾಯಿಸ್ಕೊಂಡು ಹೋದ್ರೇ ಮುಂದೆ ಒಂದು ಒಳ್ಳೆಯ ಗುರಿಗೆ ತಲುಪ್ತೀವಿ ಅಂತ ಅರ್ಥ. ಇವಾಗ ನೋಡಿ ಯಶು ಪೂಜೆ ಮಾಡಿದ್ದು ನೋಡಿರ ನೀವು, ಹಿಂದೆ ವಿಡಿಯೋದಲ್ಲಿ ನೋಡಬೇಕಿತ್ತು. ಪಾಪ ಎಷ್ಟು ಕ್ಯೂಟಾಗಿ ಮಾಡಿದ್ಲು, ಚೆನ್ನಾಗಿ ಮಾಡ್ತಾಳೆ ಮಾತ್ರ ಯಶು ಪೂಜೆ ಮಾತ್ರ. ಅವಳಿಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ, ಪೂಜೆಯಲ್ಲಿ ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಳೆ. ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ ಪೂಜೆ ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ. ಮನೆ ಪೂಜೆ ಎಲ್ಲ ರೆಡಿ ಮಾಡಿ ಈ ರೀತಿಯಾಗಿ ಮಾಡಿದ್ದೀವಿ. ಬೇವು ಬೆಲ್ಲ ಸ್ವಲ್ಪ ಮಾಡಿದ್ದೀವಿ, ಜಾಸ್ತಿ ತಿನ್ನೋದಿಲ್ಲ ಅಂತ. ಕಡಲೆ ಹುಡಿ ಹಾಕಿ ಕಡಲೆ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಬೇವು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಈ ರೀತಿಯಾಗಿ ಬೇವು ಬೆಲ್ಲ ಮಾಡಿದ್ದೀವಿ. ಒಬ್ಬಟ್ಟು, ಅನ್ನ, ಒಬ್ಬಟ್ಟಿನ ಸಾಂಬಾರು, ಪಲ್ಯ, ಕೋಸಂಬರಿ ಮಾಡಿದ್ದೀವಿ.
ಮತ್ತು ಇವಾಗ ಸಂಜೆಗೆ ಇನ್ನೂ ಏನೇನೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಒಬ್ಬಟ್ಟು ಮಾಡಿದ ನಂತರ ಇದು ಮೈದಾ ಹಿಟ್ಟು ಜಾಸ್ತಿ ಮಿದ್ಬಿಟ್ಟಿದ್ದಾರೆ ನಮ್ಮಮ್ಮ, ಎಷ್ಟೊಂದು ಮಿದ್ದಿದ್ದಾರೆ ಗೊತ್ತಾ. ಅದಕ್ಕೆ ಹೇಗಿದ್ದರೂ ಕೂಟಿತ್ತು ಅಲ್ವಾ, ಪಲ್ಯ ಇತ್ತು ಅಲ್ವಾ, ಅದಕ್ಕೆ ಪೂರಿ ಮಾಡ್ಕೊಳ್ಳೋಣ ಅಂತ. ಪೂರಿ ಮಾಡ್ಕೊಳ್ಳೋದಕ್ಕೆ ಇನ್ನು ಫಸ್ಟು ಪೂಜೆ ಮಾಡಿ ಫಸ್ಟು ಊಟ ಮಾಡಿಬಿಡೋಣ ಅಂತ. ಫುಲ್ಲು ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು ಮಾತ್ರ. ಇವಾಗಂತೂ ಇನ್ನೇನು ಅಡುಗೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಪೂರಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಪೂರಿ ಬೋಂಡ ಮಾಡಬೇಕು. ಇವಾಗ ನೋಡಿ ಯಶು ಎಷ್ಟು ಚೆನ್ನಾಗಿ ಕುಂತಿದ್ದಾಳೆ ಅಂತ ಯಶು ನೋಡ್ತಾಯಿದ್ರೆ ಚಿಕ್ಕ ಮಕ್ಕಳು ನೋಡೋದೇ ಚೆಂದ, ಅವರು ಊಟ ತಿನ್ನೋದು. ಅವರಿಬ್ಬರು ತಿಂತಿದ್ದಾರಲ್ಲ ಅಂತ, ಅಣ್ಣಂದಿರು ತಿಂತಿದ್ದಾರಲ್ಲ ಅಂತ ಇವಳು ತಿನ್ನಬೇಕಂತೆ ಬಾಳೆದೆಲೆಯಲ್ಲಿ ಅಮ್ಮ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ನಾನು ಅಷ್ಟೇ ಬಾಳೆದೆಲೆಯಲ್ಲಿ ಊಟ ಮಾಡೋ ಹಾಗಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಅದೊಂದೇ ಬೇಜಾರು ನನಗೆ. ಪ್ರೆಗ್ನೆನ್ಸಿ ಟೈಮ್ ಇಲ್ದಾಗ ಬಾಳೆದೆಲೆಯಲ್ಲಿ ಊಟ ಮಾಡಬೇಕು ಅಂತ ಅನಿಸೋದಿಲ್ಲ. ಈ ಟೈಮಲ್ಲಿ ಅದು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಬಾಳೆದೆಲೆಯಲ್ಲಿ ಊಟ ಮಾಡಬೇಕು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹೋಗಿ ಮುಟ್ಟಿ ಊಟ ಮಾಡಿಬಿಡೋಣ ಬೇಗ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಬಾಳೆದೆಲೆಯಲ್ಲಿ ಊಟ ಮಾಡಬಾರ್ದು ಅಂತೆ. ಯಾಕೆ ಏನು ಅಂತ ಗೊತ್ತಿಲ್ಲ, ಅವ್ರು ಹೇಳಿರಲ್ಲ ಅಂತ ಹೆಂಗಾರಾಗಲಿ ಅಂತ ಬಾಳೆದೆಲೆಯಲ್ಲಿ ಊಟ ಮಾಡಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಯಶು ಪ್ರೆಗ್ನೆನ್ಸಿಲೂ ಅಷ್ಟೇ ಬಾಳೆದೆಲೆಯಲ್ಲಿ ಊಟ ಮಾಡಬೇಕು ಅಂತ ಜಾಸ್ತಿ ಆಸೆ ಆಗ್ತಾಯಿತ್ತು, ಆದರೆ ಊಟ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ ಹಬ್ಬದ ಟೈಮಲ್ಲಿ. ಇವಾಗಲೂ ಹಾಗೆ ಆಗ್ತಾಯಿದೆ. ಮಾಮೂಲಿ ಇದ್ದಾಗ ನನಗೆ ಊಟ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಅದೇನೋ ಪ್ರೆಗ್ನೆನ್ಸಿ ಟೈಮಲ್ಲಿ ಆಸೆ ಆಗ್ತಾಯಿರುತ್ತೆ. ಇವಾಗ ಮೈದಾ ಹಿಟ್ಟು ಜಾಸ್ತಿ ಮಿದ್ದಿದ್ರು ಅಂದೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯೆಲ್ಲೋ ಕಲರ್ ಬಂದಿದೆ, ಸ್ವಲ್ಪ ಬ್ರೌನಿಷ್ ಕಲರಾಗಿ ನೀಟಾಗಿ ಪೂರಿನ ಮಾಡ್ತಾಯಿದ್ದೀನಿ. ಜಾಸ್ತಿ ಮೈದಾ ಹಿಟ್ಟಿತ್ತು, ಒಂದು ಅರೌಂಡ್ ಒಂದು ತರ್ಟಿ ತರ್ಟಿ ಫೈವ್ ಆ ರೀತಿಯಾಗಿ ಪೂರಿ ಜಾಸ್ತಿ ಆಗೋದು. ಅದಕ್ಕೆ ಇವಾಗ ಆಗಿಲ್ಲ ಅಂದರೆ ಬೆಳಗ್ಗೆಗಾರು ಪೂರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂರಿನ ಫ್ರೈ ಮಾಡ್ತಾಯಿದ್ದೀನಿ.
ಇದಕ್ಕೊಂದು ರೇಷನ್ ಬೇಕಲ್ಲ. ಇಡ್ಲಿ ಪಾತ್ರೆ ಒಳಗೆ ಹಾಕ್ಬಿಡ್ಲಾ? ತೊಳ್ಕೊಂಡು ಹೋಗ್ತೀನಿ. ಒಬ್ಬಟ್ಟಿನಕ್ಕೆ. ಹ್ಞೂ, ಕರೆಕ್ಟ್.
ಇಲ್ಲಿ ನೋಡಿ ನಾನು ಪೂರಿ ಎಲ್ಲ ಮಾಡಿ ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ. ತಮ್ಮನಲ್ಲಿ ಬೇಕಲ್ವ, ಅದಕ್ಕೆ ಇಷ್ಟೊಂದು ಪೂರಿ ಆಗಿದೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಒಬ್ಬಟ್ಟಿಗೆ ಅಂತ ಮೈದಾ ಹಿಟ್ಟು ಮಿದ್ದಿಟ್ಟಿದ್ವಲ್ಲ, ಚೆನ್ನಾಗಿ ಬಂದಿತ್ತು ಮಾತ್ರ. ಇವಾಗೇನೋ ಪೂರಿ ಆಯಿತು, ಬನ್ನಿ ಬೋಂಡನೂ ಸಹಿತ ಈರುಳ್ಳಿ ಬೋಂಡ ಮಾಡೋಣ. ನಿಮ್ಮನೇಲಿ ಏನೇನು ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮನೇಲಿ ಈ ರೀತಿಯಾಗಿ ಹಬ್ಬನ ಆಚರಣೆ ಮಾಡಿದ್ವಿ. ಇದು ಬಂದು ಸಂಜೆ ಆಗ್ತಾ ಬರ್ತಾ ಇದೆ, ಆವಾಗ ಬೋಂಡ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ಆಗುತ್ತೆ ಅಂತ ಇವಾಗ ಮಾಡ್ತಾಯಿದ್ದೀನಿ ಬೋಂಡನ. ಈರುಳ್ಳಿ ಬೋಂಡ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಬಜ್ಜಿ ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಈರುಳ್ಳಿ ಹೇಗಿದ್ರು ಕಟ್ ಮಾಡಿರಲ್ವ, ಅದಕ್ಕೆ ಸ್ವಲ್ಪ ಮಾಡ್ಕೊಳ್ತೀನಿ, ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ. ಚೆನ್ನಾಗಿತ್ತು ಈರುಳ್ಳಿ ಬೋಂಡನೂ ಸಹಿತ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟಿನ ಸಾಂಬಾರಿಗೆ ಬರೀ ಏನಾದ್ರು ಹಪ್ಪಳ ಏನಾದ್ರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಪ್ಪಳ ಏನೂ ಇರಲಿಲ್ಲ, ಸುಮ್ಮನೆ ಎಂತಕ್ಕೆ ಈರುಳ್ಳಿ ಎಲ್ಲ ಮನೇಲಿ ಇತ್ತು ಅಲ್ವಾ, ಅದಕ್ಕೆ ಈರುಳ್ಳಿ ಬೋಂಡ ಎಲ್ಲ ಮಾಡ್ಕೊಳ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಜಾಸ್ತಿ ವಿಡಿಯೋನ ತೋರ್ಸೋದಕ್ಕೆ ಹೋಗಿದ್ದಿಲ್ಲ, ಸಿಂಪಲಾಗಿ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಈರುಳ್ಳಿ ಬೋಂಡ, ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಯಶು ಬೋಂಡ ಮುಂಚೆ ತಿನ್ನೋಳು, ಆದರೆ ಇತ್ತೀಚೆಗೆ ತಿಂತಾನೆ ಇಲ್ಲ. ಏನು ಕೊಟ್ಟರು ಬೇಡ ಬೇಡ ಅಂತ ಹೇಳ್ತಾಳೆ. ಒಬ್ಬಟ್ಟು ಮಾತ್ರ ಅಣ್ಣರ ಜೊತೆ ಕೂತ್ಕೊಂಡು ಸ್ವಲ್ಪ ತಿಂದಳು. ನಮ್ಮನೆ ಅಡುಗೆ ಮನೆ ಅಂತೂ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಗಲೀಜಾಗ್ಬಿಟ್ಟಿದೆ, ಫುಲ್ ಗಲೀಜಾಗ್ಬಿಟ್ಟಿದೆ. ಅದು ಕ್ಲೀನ್ ಮಾಡೋದಕ್ಕೆ ಒನ್ ಅವರ್ ಬೇಕೇನೋ ಯಪ್ಪ, ನನ್ನ ಕೈಲಂತೂ ಇವಾಗ ಆಗೋದಿಲ್ಲ. ಫಸ್ಟು ರೆಸ್ಟ್ ತೊಗೊಂಬಿಟ್ಟು ಆಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಇವಾಗ. ಹಾಗೆ ಪೂರಿ ಬೋಂಡ ಎಲ್ಲದೂ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯೆಲ್ಲೋ ಕಲರ್ ಪೂರಿ, ಎಲ್ಲರೂ ಸಹಿತ ವೈಟ್ ಕಲರ್ ಪೂರಿ ಮಾಡಿದರೆ ನಾನಿವತ್ತು ಯೆಲ್ಲೋ ಕಲರ್ ಪೂರಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆವಾಗಲೇ ಕೂಟು ತೋರಿಸಿದ್ದೆ ಅಲ್ವಾ, ಜವಳಿಕಾಯಿ ಕೂಟು, ಅದಕ್ಕಂತೂ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಆಯಿತು ಅಂತ ಇಷ್ಟ ಆಯಿತು. ನಮ್ಮ ಮಕ್ಳಿಗಂತೂ ಪೂರಿ ಅಂದರೆ ತುಂಬ ಇಷ್ಟ, ನಮ್ಮ ಅಕ್ಕನ ಮಕ್ಕಳಿಗೆ. ನನಗೂ ಅಷ್ಟೇ ಪೂರಿ ಅಂದರೆ ತುಂಬ ಇಷ್ಟ. ಈ ರೀತಿ ಕೂಟಲ್ಲಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಚಟ್ನಿಲಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಪಲ್ಯ ಏನಾದ್ರು ಮಾಡಿದರೆ ಆರಾಮ್ಸಾಗಿ ತಿನ್ಕೊಂಬಿಡ್ತೀನಿ. ಇವಾಗ ಇನ್ನೂ ಒಂದು ಟ್ರಿಪ್ಪನ್ನು ಬೋಂಡ ಬಿಟ್ಕೊಳ್ತಾ ಇದ್ದೀನಿ. ಅಷ್ಟು ಬೋಂಡ ಆಯಿತು, ಮತ್ತು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಎಲ್ಲದೂ ಸಹಿತ ಪೂರಿ ಒಬ್ಬಟ್ಟು ಎಲ್ಲದೂ ಸಹಿತ ಹಾಗೆ ಆರಿಕ್ಕಿದ್ದೀವಿ. ಇನ್ನು ರಾತ್ರಿಗೆಲ್ಲ ವೇಲೆಲ್ಲ ಹಾಕಿ ಮುಚ್ಚಿಬಿಟ್ಟು ಬೆಳಗ್ಗೆಗೆ ಮಸ್ತಾಗುತ್ತೆ. ಬೆಳಗ್ಗೆ ಟಿಫನ್ಗೆ ಎಲ್ಲದೂ ಸಹಿತ ಒಬ್ಬಟ್ಟು ಪೂರಿ ಎಲ್ಲ ಸಾಕಾಗುತ್ತೆ. ಸ್ವಲ್ಪ ಬಿಸಿ ರೈಸ್ ಮಾಡಿಕೊಂಡ್ರೆ ಮುಗಿಯುತ್ತೆ friends. Okay friends, I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮನೆ ಯುಗಾದಿ ಹಬ್ಬ ಹೇಗಿತ್ತು, ನಿಮ್ಮ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಸಹಿತ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಸಹಿತ ಒಳ್ಳೆಯದೇ ಆಗಲಿ, ನೀವೇನು ಅಂದ್ಕೊಂಡಿದ್ದೀರಾ ಎಲ್ರಿಗೂ ಸಹಿತ ಒಳ್ಳೆಯದಾಗಲಿ, ಎಲ್ಲರೂ ಸಹಿತ ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ. ಹಾಗೆ ನನಗೂ ಸಹಿತ ಸ್ವಲ್ಪ ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಲೈಕೇ ಮಾಡ್ತಾಯಿಲ್ಲ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.